ಬೇರೆಯವರಿಗೆ ನೀನು ಕೊಡುವ ಅತಿ ದೊಡ್ಡ ಉಡುಗೊರೆ ಎಂದರೆ ಭರವಸೆ. ಹೀಗೆ ಭರವಸೆಯಿಂದ ನಂಬಿಕೆ ಮೂಡಿಸುವುದು. ಆಸೆಗೆ ಊರುಗೋಲು ನೀಡುವವನೇ ನಾಯಕ. ತನ್ನ ಬಗ್ಗೆ ತಾನು ಹೊಂದಿರುವ ವಿಶ್ವಾಸ ಅಥವಾ ನಂಬಿಕೆಯೇ ಆತ್ಮವಿಶ್ವಾಸ ಎನಿಸಿಕೊಳ್ಳುತ್ತದೆ. ಆ ನಂಬಿಕೆಯು ಸದೃಢವಾಗಿದ್ದು ನಮ್ಮ ವ್ಯಕ್ತಿತ್ವ, ಕ್ರಿಯಾಶೀಲತೆಗಳು ಪೂರಕವಾಗಿದ್ದಾಗ ಯಶಸ್ಸು ನಮ್ಮ ಹಿಂಬಾಲಕ, ನಾವೇ ನಾಯಕರು. ನೂರಾರು ಸಂಬಂಧಗಳಲ್ಲಿ, ಅದರಲ್ಲೂ ಪತಿ ಪತ್ನಿಯರ ನಡುವೆ ಪ್ರೀತಿಯೊಂದಿಗೆ ನಂಬಿಕೆಯು ಪ್ರಧಾನವೇ ಎಂಬ ಮಾತು ನಿತ್ಯ ಸತ್ಯ. ತಾಯಿಯು ತನ್ನನ್ನು ಅಮ್ಮ ಎಂಬ ಎರಡಕ್ಷರಗಳಿಂದ ಪರಿಚಯಿಸಿಕೊಳ್ಳುತ್ತಾ, ಹಾಗೆಯೇ ಕರೆಸಿಕೊಳ್ಳುತ್ತಾ, ತಂದೆ ಎಂದು ಪರಿಚಯಿಸುತ್ತಾ, ಅಪ್ಪ ಎಂದು ಸಂಬೋಧಿಸಲು ಕಲಿಸಿಕೊಡುತ್ತಾಳೆ. ಮಗುವಿಗೆ ಅಮ್ಮನೇ ಮೊದಲ ಗುರು. ಅವಳ ಪಾಠದ ಪರಿಯೇ ಅನುಪಮ. ಮುಂದೆ ಮಗುವು ಬದುಕನ್ನು ಕಟ್ಟಿಕೊಳ್ಳಲು ದಾರಿದೀಪವಾಗುವ ಹತ್ತು ಹಲವು ನಂಬಿಕೆಗಳಿಗೆಲ್ಲ ಈ ಪ್ರಾರಂಭಿಕ ಸಂಬಂಧ ತಿಳಿಸಿಕೊಡುವ ಅಪ್ಪ ಅಮ್ಮ ಎಂಬ ಪದಗಳೇ ಅಡಿಗಲ್ಲು. ಹೀಗೆ ನಂಬಿಕೆಯ ತಳಹದಿಯ ಮೇಲೆ ಪ್ರೀತಿ ಸೌಧ ನಿರ್ಮಿಸಿ ಮಗುವನ್ನು ಬೆಳೆಸುತ್ತಾರೆ ಹೆತ್ತವರು. ಮುಂದೆ ಬದುಕಿನಲ್ಲಿ ಎದುರಾಗುವ ಹತ್ತಾರು ಸಮಸ್ಯೆಗಳ ನಿವಾರಣೆಗೂ ವ್ಯವಹಾರಗಳಿಗೂ ನಂಬಿಕೆಯೇ ಪ್ರಧಾನ ಪಂಚಾಂಗವಾಗಿ ಒದಗಿ ಬರುತ್ತದೆ. ತಾನು ನಂಬಿಕೊಂಡಿದ್ದನ್ನು ಕ್ರಿಯಾರೂಪಕ್ಕೆ ಇಳಿಸಿ ದೃಢಚಿತ್ತದಿಂದ ಪೂರ್ಣವಾಗಿ ತನ್ನನ್ನು ತೊಡಗಿಸಿಕೊಳ್ಳುವವನೇ ಕರ್ಮಯೋಗಿ. ಇಂಥವರಿಗೆ ಜೀವನವೇ ಪ್ರಯೋಗಶಾಲೆ. ಕೆಲವೊಮ್ಮೆ ನಂಬಿಕೆ ಅಪನಂಬಿಕೆಗಳಿಗೆ ತಾಕಲಾಟ ಆಗುವುದಿದೆ. ವ್ಯಕ್ತಿಯೊಬ್ಬನಿಗೆ ದೇವರ ಅಸ್ತಿತ್ವದ ಬಗ್ಗೆ ಒಂದಿಷ್ಟು ನಂಬಿಕೆ ಇರಲಿಲ್ಲ. ಆ ಬಗ್ಗೆ ಅವನಿಂದ ಸದಾ ಅಪನಂಬಿಕೆಯ ಅಪಸ್ವರಗಳೇ. ದೇವರಿದ್ದರೆ ಕಣ್ಣಿಗೇಕೆ ಕಾಣಿಸುತ್ತಿಲ್ಲ ಎಂಬುದೇ ಅವನ ಸಂಶಯ. ಗೆಳೆಯರು ಆಗ ನಿನಗೆ ಮೆದುಳು ಇದೆಯಲ್ಲ, ಅದು ನಿನಗೆ ಕಾಣುತ್ತಿದೆಯೇ, ಅದು ನಿನ್ನ ಸಕಲ ಕಾರ್ಯಗಳನ್ನು ನಿಯಂತ್ರಣ ಮಾಡುತ್ತಿದೆಯಲ್ಲ. ಹಾಗೆಯೇ ಅಗೋಚರನಾದರೂ ದೇವನು ಸಕಲ ಕಾರ್ಯ ಕಾರಣನು ಎಂದು ತಿಳಿ ಹೇಳುತ್ತಿದ್ದರು.